ಇವತ್ತು ಯಮನವ್ವ ಮಾರುತಿ ರಾಜಾಪುರಿ ಅಂತೇಳಿ ಪಾಮದಿನಿಂದ ದವಾಖಾನಿಗೆ ತೋರ್ಸಾಕ್ ಬಂದಾರು. ಅವ್ರ ಹಳೆಯ ಏನ್ರಿ ನೀವು?
ಹಾ,
ಹಳೆಯ. ಅವ್ರ ಹಳೆಯನ ಯಾವುದೋ ಯೂಟ್ಯೂಬ್ನ್ಯಾಗ ನೋಡಿ, ಇನ್ಸ್ಟಾಗ್ರಾಮ್ನ್ಯಾಗ ನೋಡಿ ಆ ಪೇಷಂಟ್ ಕರ್ಕೊಂಡ್ ಬಂದಾರು. ಈಗ ಒಂದು 15 ನಿಮಿಷದ ಹಿಂದೆ ಬಂದರು. ಬಂದ ಕೂಡಲೇ ಅವ್ರಿಗೆ ಏನಾಯ್ತು ಅಂತ ನೋಡಿನಿ, ಕೇಳಿನಿ. ಅವ್ರು ಏನೊಳಗಿದ್ರು ತೇಕ ಸುಯ್ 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 ಅಂತೇಳಿ ಕುತ್ರ ಕುಂಡಾಕ್ ಬರಂಗಿಲ್ಲ, ನಿತ್ರ ನಿಲ್ಲಕ್ ಆಗಂಗಿಲ್ಲ, ಹಂಗ ತ್ರಾಸ ಮಾಡ್ಕೋತ ಕಣ್ಣು ಉರುಪ ಅವ್ರಿಗೆ. ಮತ್ತೆ ಏನೇನಿತ್ತು ಅವ್ರನ್ನ ಕೇಳೋಣ. ಏನೇನು ಅನ್ನಿಸ್ತಿತ್ತು ರೀ ಅವ ಬಂದಾಗ?
ನನಗೆ ಒಟ್ಟ ಎದ್ಯಾಗನ ತ್ರಾಸ ರೀ, ಕಣ್ಣು ಉರಿದು, ಕಾಲು ಉರಿದು ಇದನ್ನ ಮಾಡಾಕತ್ತೈತ್ರಿ. ಈಗ ಕಣ್ಣು ಕಡಿಮೆ ಆಗ್ಯಾವ್ರಿ. ಎದ್ಯಾಗು ಇದೇ ಭಾಳ ಸುಮ್ ಸುಮ್ ಮಾಡಾಕತ್ತೈತಿ, ಕಡಿಮೆ ಆಗೈತ್ರಿ ಈಗ.
ಪ್ರಮಾಣ ಕಡಿಮೆ ಆತ್ರಿ?
ಕಡಿಮೆ ಆಗೈತಿ.
ಈಗ ನಿಮ್ಗೆ ಔಷಧ ಮಾಡಿ ಎಷ್ಟೊತ್ತಾತ್ರಿ ನಾವು?
ಎಲ್ಲಿ, ಒಂದು 5-6 ನಿಮಿಷ ಆತತ್ಲೆ.
ಅವ್ರಿ?
ಒಂದ್ 5 ನಿಮಿಷ ಆಗಿಲ್ರಿ ಇದ.
ಏನ್ ಮಾಡಿ ತೋರ್ಸ್ರಿ, ಏನ್ ಮಾಡಿ ತೋರ್ಸ್ರಿ, ಅವ್ರಿಗೆ ತೋರ್ಸ್ರಿ ಬೈಕ್. ಹಾ, ಇಲ್ಲಿ ಇಟ್ಟು ಮಾಡಿದ ಕೂಡಲೇ ಈಗ ನಿಮ್ಗೆ ಆರಾಮ್ ಅನಿಸ್ತ್ರಿ? ಇದ ಪೂರಾ ಆರಾಮ್ ಆಕೈತ್ರಿ. ಒಟ್ಟ ಕಾಳಜಿ ಮಾಡಬೇಡ್ರಿ, ಪೂರಾ ಆರಾಮ್ ಆಕೈತಿ. ಹೇಳಿದಂಗ ಕರೆಕ್ಟ್ ಬಂದ್ ತೋರ್ಸಿಲ್ರಿ. ಈಗ 2 ವರ್ಷದಿಂದ ಅವ್ರ ತೇಕಿನ ಸಲ ಔಷಧ ಗುಳಿಗೆ ಬಾಳ ಮಾಡಿ
ಭಾಳ ಆಗೈತ್ರಿ.
ಭಾಳ ಆಗೈತ್ರಿ.
ಹಾ.
ನಾ ಮನ್ ತೋರಿಸ್ತೀವಿ.
ಹಾ, ಅದ ಈಗ 5 ನಿಮಿಷದಾಗ ಇಟ್ಟು ಫರಕ್ ಆಗೈತಿ. ಇನ್ನ ಹೇಳ್ದಂಗ ಒಂದ್ ತೊಡೆ ದಿವ್ಸ ತೋರಿಸಿರ ಅಂದ್ರ ಪೂರಾ ಸ್ವಚ್ಛ ಆಗಿ ಮೊದ್ಲಿನ ಗತೆ ಆಗಿ ಬಿಡ್ತಾಳೆ ಹೆಣ್ಮಗಳ.
ತೋರ್ಸ್, ತೋರ್ಸ್, ತೋರ್ಸ್.
Yes, thank you.